Hello friends, welcome back to Mom's Diary. ಮಳೆಗಾಲ ಮುಗಿದ ನಂತರ ಗಿಡಗಳು ಹಾಳಾಗಿತ್ತು, ಅದನ್ನು ಟ್ರಿಮ್ ಮಾಡೋದನ್ನೆಲ್ಲ ನಾನು ನಿಮಗೆ ವಿಡಿಯೋ ಮುಖಾಂತರ ತೋರಿಸಿದ್ದೆ. ಅದಾದ ನಂತರ ಈಗ ನನ್ನ ಗಿಡಗಳು ಹೇಗಿದೆ, ಎಷ್ಟು ಹೂಗಳು ಸಿಗ್ತಾ ಇದೆ ಅನ್ನೋದನ್ನು ನಾನು ನಿಮಗೆ ಅಪ್ಡೇಟ್ ಮಾಡಿರಲಿಲ್ಲ. ಇವಾಗ ನಾನು ನನ್ನ ಗಿಡಗಳು ಚಿಗುರಿ ಹೂ ಬಿಡೋದಕ್ಕೆ ಸ್ಟಾರ್ಟ್ ಆಗಿದೆ. ತುಂಬ ಜಾಸ್ತಿ ಏನು ಹೂವಾಗ್ತಾ ಇಲ್ಲ, ಇವಾಗ ಸ್ವಲ್ಪ ಸ್ವಲ್ಪ ಹೂ ಬಿಡ್ತಾ ಇದೆ. ನಾನು ಅದನ್ನು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡೋಣ ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮಳೆ ಮುಗಿದ ನಂತರ ಗಿಡಗಳು ಡಲ್ಲಾಗಿರುತ್ತೆ, ಯಾವುದೇ ರೀತಿಯ ಗ್ರೋತ್ ಕಾಣಿಸ್ತಾ ಇರಲ್ಲ ನಿಮಗೆ ಗಿಡದಲ್ಲಿ. ಇದಕ್ಕೆ ಕಾರಣ ಏನು ಅಂತ ಅಂದರೆ, ಮಳೆ ನೀರು ನಿರಂತರವಾಗಿ ಸುರಿದು ಮಣ್ಣಿನಲ್ಲಿರುವಂತಹ ಎಲ್ಲ ಪೋಷಕಾಂಶಗಳು ಕೂಡ ತೊಳ್ಕೊಂಡು ಹೋಗಿರುತ್ತೆ. ಮತ್ತು ಇನ್ನೊಂದು ರೀಸನ್ ಅಂದರೆ, ನಾವು ಮಳೆಗಾಲದಲ್ಲಿ ಗಿಡಕ್ಕೆ ಯಾವುದೇ ರೀತಿ ಗೊಬ್ಬರ ಹಾಕಲ್ಲ ಅಲ್ಲ, ಆ ಕಾರಣದಿಂದ ಕೂಡ ಗಿಡಗಳ ಬೆಳವಣಿಗೆ ಕುಂಠಿತ ಆಗಿರುತ್ತೆ. ಅದರಲ್ಲಿ ಯಾವುದೇ ರೀತಿ ಹೊಸ ಚಿಗುರಾಗಲಿ ಅಥವಾ ಮೊಗ್ಗುಗಳಾಗಲಿ ಬರ್ತಾ ಇರೋದಿಲ್ಲ. ಈ ರೀತಿ ಬೆಳವಣಿಗೆ ನಿಂತು ಹೋಗಿರೋ ಗಿಡಗಳನ್ನು ಚೆನ್ನಾಗಿ ಚಿಗುರು ಬಂದು ಮತ್ತೆ ಹೂಗಳನ್ನು ಪಡೆಯೋದಕ್ಕೆ ಏನು ಮಾಡಬೇಕು ಅನ್ನೋದಕ್ಕೆ ಕೆಲವೊಂದು ಟಿಪ್ಸನ್ನು ನಾನು ಈ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮಳೆಗಾಲದಲ್ಲಿ ಗಿಡದಲ್ಲಿ ಕಳೆಗಳೇನಾದರೂ ಹುಟ್ಕೊಂಡಿದ್ರೆ ಫಸ್ಟು ಆ ಕಳೆಗಳನ್ನೆಲ್ಲ ತೆಗೆದು ಮಣ್ಣನ್ನು ಒಂದು ಸಾರಿ ಲೂಸ್ ಮಾಡ್ಕೊಳ್ಳಿ. ಅಂದರೆ ಅದು ಫುಲ್ ಗಟ್ಟಿಯಾಗಿ ಬೇರುಗಳು ಹೋಗೋದಕ್ಕೆ ಸಾಧ್ಯ ಆಗದೇ ಇರೋ ರೀತಿ ಆಗಿರುತ್ತೆ. ಆ ಕಾರಣದಿಂದ ಗಿಡದ ಬೇರುಗಳು ಗಟ್ಟಿಯಾಗಿರ್ತವೆ, ಅಂದರೆ ಅದಕ್ಕೆ ಬೇರು ಚೆನ್ನಾಗಿ ಹರಡ್ಕೊಳ್ಳೋದಕ್ಕೆ ಅವಕಾಶ ಇರೋದಿಲ್ಲ. ನೀವು ಒಂದು ರಾಡ್ ಅಥವಾ ಯಾವುದಾದ್ರೂ ಒಂದು ಗಾರ್ಡನ್ ಟೂಲ್ನ ತಗೊಂಡು ಪಾಟ್ನ ಮೇಲಿರುವಂತಹ ಮಣ್ಣುಗಳನ್ನು ನಿಧಾನವಾಗಿ ಸಡ್ಲ ಮಾಡಬೇಕು. ಗಮನದಲ್ಲಿಟ್ಕೊಳ್ಳಿ, ಗಿಡದ ಬೇರುಗಳಿಗೆ ಹೆಚ್ಚು ಪೆಟ್ಟಾಗದೇ ಇರೋ ರೀತಿಯಲ್ಲಿ ನಿಧಾನವಾಗಿ ಮಣ್ಣನ್ನು ಸಡ್ಲ ಮಾಡ್ಕೊಳ್ತಾ ಹೋಗಿ. ಮಣ್ಣನ್ನು ಸಡ್ಲ ಮಾಡ್ಕೊಂಡ ನಂತರ ನೆಕ್ಸ್ಟ್ ಕೆಲಸ ಏನು ಅಂತ ಅಂದರೆ, ನಾವು ನಮ್ಮ ಗಿಡಕ್ಕೆ ಸ್ವಲ್ಪ ಪೋಷಕಾಂಶವನ್ನು ಕೊಡಬೇಕಾಗತ್ತೆ. ನೀವು ಈ ಟೈಮಲ್ಲಿ ಹಸುವಿನ ಗೊಬ್ಬರ, ಹಟ್ಟಿ ಗೊಬ್ಬರವನ್ನು ಕೂಡ ಹಾಕಬಹುದು. ನಾನು ನನ್ನ ಗಿಡಗಳಿಗೆ ಎರೆಹುಳು ಗೊಬ್ಬರವನ್ನು ಹಾಕಿದ್ದೇನೆ. ಮೀಶೋದಿಂದ ನಾನು ಇಪ್ಪತ್ತೈದು ಕೆ ಜಿ ಬ್ಯಾಗನ್ನು ತರಿಸಿಟ್ಕೊಂಡಿದ್ದೆ. ಅದು ಮಳೆಗಾಲದಲ್ಲೇ ತರಿಸಿಟ್ಟಿದ್ರಿಂದ ಮಳೆಯಲ್ಲಿ ಅದನ್ನು ಯೂಸ್ ಮಾಡಿರಲಿಲ್ಲ. ಹೇಗೂ ಇವಾಗ ಯಾವುದಾದ್ರೂ ಒಂದು ಗೊಬ್ಬರ ಹಾಕಬೇಕಾಗಿತ್ತಲ್ಲ, ಅದಕ್ಕೆ ನಾನು ಎರೆಹುಳು ಗೊಬ್ಬರವನ್ನೇ ಹಾಕಿ ಖಾಲಿ ಮಾಡಿದ್ರಾಯಿತು ಅಂತ ಹೇಳಿ ಇಪ್ಪತ್ತೈದು ಕೆ ಜಿಯ ಎರೆಹುಳು ಗೊಬ್ಬರದ ಬ್ಯಾಗನ್ನು ಓಪನ್ ಮಾಡಿ ಎಲ್ಲ ಗಿಡಗಳಿಗೂ ಕೂಡ ಒಂದು ಸ್ವಲ್ಪ ಸ್ವಲ್ಪ ಆಗುವಷ್ಟು, ಅಂದರೆ ಗಿಡದ ಸೈಜ್ ಅನುಗುಣವಾಗಿ ಚಿಕ್ಕ ಗಿಡಗಳಿಗೆ ಸ್ವಲ್ಪ, ಹಾಗೆ ದೊಡ್ಡ ಗಿಡಗಳಿಗೆ ಸ್ವಲ್ಪ ಜಾಸ್ತಿನೇ ಎರೆಹುಳು ಗೊಬ್ಬರವನ್ನು ಕೊಟ್ಟು ಆ ನಂತರ ಆ ಮಣ್ಣಿಂದ, ಅಂದರೆ ನಾವು ಗಿಡದ ಬೇರುಗಳನ್ನ ಸಡ್ಲ ಮಾಡಿರ್ತೀವಲ್ಲ, ಆ ಮಣ್ಣಿಂದನೇ ಅದನ್ನು ಕವರ್ ಮಾಡಿದರೆ ಸಾಕಾಗುತ್ತೆ. ಅದಾದ ನಂತರ ನಾವು ದಿನ ಬಿಟ್ಟು ದಿನ ಗಿಡದ ಅವಶ್ಯಕತೆಯನ್ನು ನೋಡಿಕೊಂಡು ಗಿಡಕ್ಕೆ ನೀರನ್ನು ಹಾಕಬೇಕಾಗತ್ತೆ. ನೀವು ನಿಮ್ಮ ಗಿಡಗಳಿಗೆ ಯಾವ ರೀತಿ ನೀರು ಹಾಕ್ತೀರಿ ನೋಡಿ, ಅದೇ ರೀತಿಯೇ ಅದನ್ನು ಮುಂದುವರಿಸಿ. ನಾನು ನನ್ನ ಗಿಡಗಳಿಗೆ ಒಂದು ದಿನ ನೀರು ಹಾಕಿದರೆ ನೆಕ್ಸ್ಟ್ ಡೇ ನೀರು ಹಾಕೋದಿಲ್ಲ, ಅದರ ನೆಕ್ಸ್ಟ್ ಡೇ ನೀರನ್ನು ಹಾಕ್ತೀನಿ. ಅಂದರೆ ಗಿಡಕ್ಕೆ ತುಂಬ ನೀರು ಜಾಸ್ತಿ ಆದರೆ ಕೂಡ ಗಿಡ ಎಲೆಗಳು ಹಳದಿ ಹಳದಿಯಾಗಿ ಗಿಡ ಒಂದು ರೀತಿಯಾಗಿ ಕಾಣಿಸುತ್ತೆ. ಆ ಕಾರಣದಿಂದ ನಾನು ಪ್ರತಿದಿನ ನೀರು ಹಾಕೋದಿಲ್ಲ. ಹಾಗಂತ ಯಾವುದಾದ್ರೂ ಗಿಡ ಮಿಡ್ಲಲ್ಲಿ ಒಂದು ಒಣಗಿ ಹೋಗಿದೆ, ಒಂಥರ ಗಿಡದ ಎಲೆಗಳೆಲ್ಲ ಬಾಡಿದ ಹಾಗೆ ಕಾಣ್ತಾ ಇದೆ ಅಂದರೆ ಆ ಗಿಡಕ್ಕೆ ಮಾತ್ರ ಆ ದಿನ ನೀರನ್ನು ಹಾಕ್ತೀನಿ. ನಾನು ಎಲ್ಲ ಗಿಡಗಳಿಗೂ ದಿನ ಬಿಟ್ಟು ದಿನಾನೇ ನೀರು ಹಾಕುವಂಥ ಅಭ್ಯಾಸನ ಇಟ್ಕೊಂಡಿದ್ದೀನಿ. ನೀವು ಯಾವ ರೀತಿ ನಿಮ್ಮ ಗಿಡಗಳಿಗೆ ನೀರು ಉಣಿಸ್ತೀರಾ ಅದೇ ರೀತಿಯೇ ಕಂಟಿನ್ಯೂ ಮಾಡಿ. ಇವಾಗ ನೋಡಿ, ಅದಾದ ನಂತರ ಅಂದರೆ ನಾನು ಅವತ್ತು ಎರೆಹುಳು ಗೊಬ್ಬರ ಹಾಕಿದ್ದೆ, ನಾನು ಅದನ್ನು ವೀಡಿಯೋ ಮಾಡ್ಕೊಂಡಿರಲಿಲ್ಲ. ನೋಡಿ, ಎರೆಹುಳು ಗೊಬ್ಬರ ಹಾಕಿ ಒಂದು ಹತ್ತು ಹನ್ನೆರಡು ದಿನದ ನಂತರದ ರಿಸಲ್ಟ್ ಇದು. ಎಲ್ಲ ಗಿಡದಲ್ಲೂ ಕೂಡ ಚೆನ್ನಾಗಿ ಚಿಗುರು ಬಂದಿದೆ ಮತ್ತು ಎಲ್ಲ ಗಿಡಗಳಲ್ಲೂ ಕೂಡ ಚಿಕ್ಕ ಚಿಕ್ಕ ಮೊಗ್ಗುಗಳು ಕಾಣಿಸ್ತಾ ಇದೆ. ನೋಡ್ತಾ ಇರಬಹುದು, ಎಲ್ಲ ಗಿಡದಲ್ಲೂ ಕೂಡ ಇವಾಗ ಹೂವು ಸ್ಟಾರ್ಟ್ ಆಗ್ತಾ ಇದೆ. ನನಗೀಗ ತುಂಬ ಜಾಸ್ತಿ ಹೂವೇನೂ ಸಿಗ್ತಾ ಇಲ್ಲ. ಆದರೆ ಒಂದು ಖುಷಿ ಅಂತ ಅಂದರೆ ಗಿಡದಲ್ಲಿ ಹೊಸ ಗ್ರೋತ್ ಸ್ಟಾರ್ಟ್ ಆಗಿದೆ, ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಗಿಡ ಹೊಸ ಚಿಗುರುಗಳು ಬಂದರೆ ಮಾತ್ರ ಅದರಿಂದ ನಮಗೆ ಮೊಗ್ಗುಗಳು ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಗಿಡ ಹೊಸ ಚಿಗುರು ಬರಲಿಲ್ಲ ಅಂದರೆ ಗಿಡದ ಬೆಳವಣಿಗೆನೂ ಆಗಲ್ಲ, ಮತ್ತು ನಮಗೆ ಅದರಿಂದ ಹೂಗಳನ್ನು ಕೂಡ ಪಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ನೋಡಿದ್ರೆ ನನ್ನ ಗಿಡಗಳು ಇವಾಗ ಚೆನ್ನಾಗಿ ಚಿಗುರು ಬಂದು ಹೊಸದಾಗಿ ಮೊಗ್ಗುಗಳನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ನಾನಿನ್ನೂ ಸ್ವಲ್ಪ ದಿನದಲ್ಲಿ ಅಂದರೆ ಒಂದು ಹತ್ತರಿಂದ ಹನ್ನೆರಡು ದಿನದ ಗ್ಯಾಪ್ನಲ್ಲಿ ಒಂದಿನ ಹಿಂಡಿಯನ್ನು ನೆನೆಸಿ ಕೂಡ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಮಳೆಗಾಲದಲ್ಲಿ ಸ್ಟಾಪ್ ಮಾಡಿದ ನಂತರದಲ್ಲಿ ನಾನಿನ್ನೂ ನನ್ನ ಗಿಡಗಳಿಗೆ ಹಿಂಡಿಯನ್ನು ಹಾಕೋದನ್ನು ಸ್ಟಾರ್ಟ್ ಮಾಡಲಿಲ್ಲ. ಇವಾಗ ಅಂದರೆ ಎರೆಹುಳು ಗೊಬ್ಬರ ಹಾಕಿ ಒಂದು ಹನ್ನೆರಡು ದಿನ ಆಗಿರೋದ್ರಿಂದ ಒಂದು ಇಪ್ಪತ್ತು ದಿನಗಳ ಅಂತರದಲ್ಲಿ ನಾವು ಗಿಡಗಳಿಗೆ ಯಾವುದಾದ್ರೂ ಗೊಬ್ಬರವನ್ನು ಕೊಡ್ತಾ ಇರಬೇಕಾಗತ್ತೆ. ಅದಕ್ಕಾಗಿ ನಾನು ಹಿಂಡಿ ಮತ್ತು ಸೆಗಣಿ ಅವೆಲ್ಲ ನೆನೆಸಿ ಜೀವಾಮೃತ ಥರ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಗಿಡಗಳಲ್ಲಿ ಇವಾಗ ಅಷ್ಟೊಂದು ಹುಳುಗಳ ತೊಂದರೆ ಕೂಡ ಕಾಣಿಸ್ತಾ ಇಲ್ಲ. ಗಿಡ ಇವಾಗ ಸ್ವಲ್ಪ ಹೆಲ್ದಿಯಾಗಿದೆ ಅಂತಲೇ ಹೇಳಬಹುದು. ಆದರೆ ಮಲ್ಲಿಗೆ ಗಿಡದಲ್ಲಿ ಹುಳದ ಸಮಸ್ಯೆ ಯಾವಾಗಲೂ ತಪ್ಪಿದ್ದಲ್ಲ. ಗಿಡದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅರಳಿದ ಹೂಗಳನ್ನು ಬಿಡಬೇಡಿ. ಎಲೆ ಎಲ್ಲ ಸುರುಳಿಯಾಗಿದೆ, ಅದರಲ್ಲಿ ಹುಳ ಕಾಣಿಸ್ತಿದೆ ಅಂತ ಗೊತ್ತಾದ ತಕ್ಷಣ ಅದನ್ನು ಆ ಅಂದರೆ ಹುಳ ಇರುವಂತಹ ಎಲೆಯನ್ನು ಕಟ್ ಮಾಡಿ ತೆಗೆದು ದೂರದಲ್ಲಿ ಹಾಕಿ. ನಿಮ್ಮ ಗಿಡಕ್ಕೆ ಹುಳಗಳು ಬರದೇ ಇರೋ ಹಾಗೆ ನೀವು ಅವಾಯ್ಡ್ ಮಾಡಬೇಕು ಅಂತ ಅಂದರೆ ನೀವು ಹದಿನೈದು ದಿನಕ್ಕೊಮ್ಮೆ ನಿರಂತರವಾಗಿ ಬೇವಿನ ಎಣ್ಣೆಯನ್ನು ಸ್ಪ್ರೇ ಮಾಡ್ತಾ ಇರಬೇಕಾಗತ್ತೆ. ಬೇವಿನ ಎಣ್ಣೆಯನ್ನು ಸ್ಪ್ರೇ ಮಾಡೋದ್ರಿಂದ ಗಿಡಕ್ಕೆ ಹುಳಗಳು ಬರದೇ ಇರೋ ರೀತಿ ತಡಿಬಹುದು. ಹುಳುಗಳು ತುಂಬ ಹೆಚ್ಚಾದ ನಂತರ ಯಾವುದಾದ್ರೂ ಕೆಮಿಕಲ್ ಫರ್ಟಿಲೈಸರ್ನ ಹಾಕೋ ಬದಲು ಹುಳ ಕಡಿಮೆ ಇರುವಾಗಲೇ ನಾವು ಬೇವಿನ ಎಣ್ಣೆಯನ್ನು ಹಾಕ್ತಾ ಇದ್ದರೆ ಅದನ್ನು ಕಂಟ್ರೋಲ್ ಮಾಡಬಹುದು. ವೈಟ್ ಫ್ಲೈಸ್ ಆಗಲಿ ಮತ್ತು ಕೆಲವೊಂದು ಹುಳಗಳಾದರೂ ಕೂಡ ಅವು ಬೇವಿನ ಎಣ್ಣೆಯನ್ನು ಸ್ಪ್ರೇ ಮಾಡ್ತಾ ಇದ್ದರೆ ಅದರ ಘಾಟು ವಾಸನೆಗೆ ಗಿಡದ ಹತ್ತಿರ ಕೂಡ ಸುಳಿಯೋದಿಲ್ಲ. ಕೊನೆಯದಾಗಿ ಹೇಳಬೇಕು ಅಂತ ಅಂದರೆ, ಜೀವನದಲ್ಲಿ Mallige kushi ಇರ್ಬೋದು, ವ್ಯವಸಾಯ ಇರಬಹುದು ಅಥವಾ ಬೇರೆ ಯಾವುದೇ ಕೆಲಸ ಇರಬಹುದು, ಅದರಲ್ಲಿ ಅಡೆತಡೆಗಳು ಬಂದೇ ಬರುತ್ತೆ. ಆದರೆ ನಾವು ಅದಕ್ಕೆ ಯಾವುದೇ ಕಾರಣಕ್ಕೂ ಹೆದರ್ಕೊಳ್ದೆ ನಮ್ಮ ಡ್ರೀಮನ್ನು ನಾವು ನಿಜ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಕಷ್ಟಪಟ್ಟು ಮುಂದೆ ಸಾಗಿದ್ರೆ ಖಂಡಿತ ಲೈಫಲ್ಲಿ ಒಂದಲ್ಲ ಒಂದಿನ ಸಕ್ಸಸ್ಸನ್ನು ಪಡೆದೇ ಪಡಿಬಹುದು. ಅಲ್ಲಿವರೆಗೂ ನಿಮ್ಮ ಪ್ರಯತ್ನನ ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಿಸಬೇಡಿ ಅಂತ ಹೇಳ್ತಾ ಇದುವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.